ಹಾಗೂ ನನ್ನೆಲ್ಲ ಹೋರಾಟದ ಸಹೋದರರೇ, ನಿಮ್ಗೆಲ್ಲರಿಗೂ ಕೂಡ ತಿಳಿದಿರುವಂತೆ ಈ ಚನ್ನಗಿರಿ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೀತಾ ಇದೆ. ಕೆಲವು ಹಳ್ಳಿಗಳಲ್ಲಿ ದೇವರ ಹೆಸರಿನಲ್ಲಿ ಹರಾಜನ್ನ ಹಾಕ್ಲ ಲಕ್ಷಾಂತರ ರೂಪಾಯಿಗಳಿಗೆ ಹರಾಜನ್ನ ಹಾಕ್ಲಾಗ್ತಾ ಇದೆ. ಇದರಿಂದ ಸುಲಭವಾಗಿ ಹಳ್ಳಿಗಳಲ್ಲಿ ಮದ್ಯ ಸಿಗ್ತಾ ಇರೋದ್ರಿಂದ ತುಂಬಾ ಚಿಕ್ಕ ವಯಸ್ಸಿನ, ಅಂದ್ರೆ ಹದಿನೈದರಿಂದ ಹದಿನಾರು ವರ್ಷ ವಯಸ್ಸಿನ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಕುಡಿತದ ಚಟಕ್ಕೆ ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದಲ್ಲದೆ ಬಹುತೇಕವಾಗಿ ಹಳ್ಳಿಗಳಲ್ಲಿ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇರ್ತಕ್ಕಂಥ ತಳ ಶೋಷಿತ ಸಮುದಾಯಗಳ ಏನ್ ಕುಟುಂಬಗಳಿದಾವೆ, ಅವರು ಒಂದು ದಿನದ ಕೂಲಿ ನಾನೂರಿಂದ ಐನೂರು ರೂಪಾಯಿ ದುಡಿತಾರೆ. ಅದರಲ್ಲಿ ಬೆಳಿಗ್ಗೆನೇ ಅವರು ಕುಡಿತವನ್ನ ಸ್ಟಾರ್ಟ್ ಮಾಡಿದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕುಡಿತಾರೆ. ಅಂದ್ರೆ ನಾಲ್ಕರಿಂದ ಐದು ಕ್ವಾರ್ಟರ್ ಕುಡಿದ್ರೆ ಅವರು ದುಡಿದಂತ ಕೂಲಿಯ ಮುಕ್ಕಾಲು ಭಾಗದಷ್ಟು ಹಣ ಅವರು ಆ ಕುಡಿತಕ್ಕೆ ವ್ಯಯಿಸ್ತಾ ಇದ್ದಾರೆ. ಅಂದ್ರೆ ಅವ್ರ ಸಂಸಾರವನ್ನ ಹೇಗೆ ಅದನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ? ಅದೇ ರೀತಿ ಈಗ ಏನು ಅತಿ ಹರಿಯದ ವಯಸ್ಸಿನ ಮಕ್ಕಳು, ಅಪ್ರಾಪ್ತ ವಯಸ್ಸಿನ ಮಕ್ಕಳು ಕುಡಿತದ ಚಟಕ್ಕೆ ನಮ್ಮ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ತಮ್ಮ ಮೇಲೆ ನಂಬಿಕೆಯನ್ನ ಇಟ್ಟಂತ ತನ್ನ ಕುಟುಂಬವನ್ನು ಕೂಡ ಬೀದಿಗೆ ತರ್ತಾ ಇದ್ದಾರೆ. ಇದೆಲ್ಲ ಕೂಡ ಕಂಡು ನಾವು ಈ ಸೋ ಈ ಏನು ಅಕ್ರಮವಾಗಿ ಮದ್ಯ ಮಾರಾಟವನ್ನ ನಡೀತಾ ಇದೆ, ಇದನ್ನ ತಡೆಗಟ್ಟಬೇಕಂತೇಳಿ ಸುಮಾರು ಎರಡು ಮೂರು ವರ್ಷಗಳಿಂದನೂ ಕೂಡ ಏನು ಸಂಬಂಧಪಟ್ಟಂತ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯ ಗಮನಕ್ಕೆ ತಂದು ಇದನ್ನ ತಡೆಗಟ್ಟಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಬಂದಿದ್ದೇವೆ.
Bluetooth mode.
ಏನು ಈ ಹಿಂದೆ ಇದ್ದಂತ ಏನು ನಮ್ಮ ತಾಲೂಕಿನ ಡಿ ವೈ ಎಸ್ ಪಿ ಅವರಿದ್ರು, ಪ್ರಶಾಂತ್ ಮುನವಳ್ಳಿ ಸರ್ ಅವರು, ಅವರಿಗೆ ಪ್ರತಿ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯಲ್ಲಿ ನಾವು ಮತ್ತು ದ- ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಕೂಡ ಏನು ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ, ಅದನ್ನು ದಯಮಾಡಿ ತಡೆಗಟ್ಟಬೇಕು. ಇದರಿಂದ ಸಾಕಷ್ಟು ಸಂಸಾರಗಳು ಬೀದಿಗೆ ಬರ್ತಾ ಇದ್ದಾವೆ, ಸಾಕಷ್ಟು ಯುವಕರು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ.
ಎಷ್ಟೊತ್ತು ಬರುತ್ತದು ಒಂದು? ಯಾವ್ದನ ಒಂದು ಎಷ್ಟೊತ್ತು ಬರುತ್ತೆ ಸೌಂಡು? ಒಂದು ಅವರ್.
ದಯಮಾಡಿ ಇದನ್ನ ತಡೆಗಟ್ಟಿ ಅಂತೇಳಿ ನಾವು ಮನವಿ ಮಾಡ್ಕೊಂತ ಬಂದ್ವಿ. ಆದರೆ ಆ ತ- ಸಂಬಂಧಪಟ್ಟಂತ ಆ ಪೊಲೀಸ್ ಇಲಾಖೆ ಆಗಲಿ ಅಥವಾ ಅಬಕಾರಿ ಇಲಾಖೆ ಆಗಿರಲಿ, ಇದನ್ನು ತಡೆಗಟ್ಟುವಲ್ಲಿ ತುಂಬ ನಿರ್ಲಕ್ಷ್ಯವನ್ನು ವಹಿಸಿದ್ರು. ಆ ನಂತರದಲ್ಲಿ ದಾವಣಗೆರೆಯಲ್ಲಿ ಎಸ್ ಪಿ ಮೀಟಿಂಗಲ್ಲಿ ಏನು ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯನ್ನು ನಡೆಸ್ತಾರೆ ಪ್ರತಿ ಮೂರು ತಿಂಗಳಿಗೊಮ್ಮೆ. ಆ ಸಭೆಯಲ್ಲೂ ಕೂಡ ನಾವು ಪ್ರಸ್ತಾಪ ಮಾಡಿ, ಈಗೇನು ಇವಾಗ ಉಮಾ ಪ್ರಶಾಂತ್ ಮೇಡಮ್ ಇದ್ದಾರೆ ಎಸ್ ಪಿ ಅವರು, ಇವ್ರ ಸಮ್ಮುಖದಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಆಗಲೂ ಕೂಡ ನಾವು ಮನವಿ ಮಾಡ್ಕೊಂಡ್ವಿ. ಆಗಲೂ ಕೂಡ ಇದನ್ನು ನಿರ್ಲಕ್ಷ್ಯವನ್ನು ವಹಿಸಲಾಯಿತು. ಸುಮಾರು ಮೂರು ವರ್ಷಗಳಿಂದ ನಾವು ನಿರಂತರವಾಗಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಿಗೆ ಈ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಬೇಕಂತ ಮನವಿ ಮಾಡ್ಕೊಂತ ಬಂದರೂ ಕೂಡ ಇದನ್ನು ನಿರ್ಲಕ್ಷ್ಯ ವಹಿಸಿದ್ರಿಂದ ನಾವು ಡಿಸೆಂಬರು ಮೂವತ್ತನೇ ತಾರೀಕು ಡಿಸೆಂಬರ್ ಮೂವತ್ತನೇ ತಾರೀಕು ನಾವು ಅನಿವಾರ್ಯವಾಗಿ ಈ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕಾಯ್ತು. ಅದಕ್ಕಿಂತ ಮುಂಚಿತವಾಗಿ ನಾವು ಅದಕ್ಕಿಂತ ಹಿಂದೆ ಐದನೇ ತಾರೀಕು ಡಿಸೆಂಬರ್ ಐದನೇ ತಾರೀಕು ಈ ಅಬಕಾರಿ ಇಲಾಖೆಗೆ ಮತ್ತು ಪೊಲೀಸ್ ಇಲಾಖೆ ಡಿ ವೈ ಎಸ್ ಪಿ ಅವರಿಗೆ ಮತ್ತು I G ಅವರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತೇವೆ ಸಂಘಟನೆಯಿಂದ. ಕೊಟ್ಟು ಇಪ್ಪತ್ತೈದು ದಿನಗಳ ತನಕ ನಾವು ಕಾಯ್ತೇವೆ, ದಯಮಾಡಿ ಇದನ್ನ ನಿಲ್ಲಿಸಿ, ದಯಮಾಡಿ ಇದನ್ನ ತಡೆಗಟ್ಟಿ ಅಂತೇಳಿ. ಆದರೂ ಕೂಡ ಈ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಆ ನಂತರದಲ್ಲಿ ನಾವೆಲ್ಲ ಸಂಘಟನೆಯ ಮುಖಂಡರುಗಳು, ನಾವು ಹಿರಿಯರೆಲ್ಲ ಸೇರ್ಕೊಂಡು ಒಂದು ಚರ್ಚೆಯನ್ನು ನಡೆಸಿ ಇದನ್ನ ಹೋರಾಟ ಮಾಡದೆ ಈ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಅನ್ನುವಂಥದ್ದನ್ನ ನಾವು ಮನಗಂಡು ಡಿಸೆಂಬರ್ ಮೂವತ್ತನೇ ತಾರೀಕು ಈ ಜಾಗದಲ್ಲಿ ನಾವು ಧರಣಿ ಸತ್ಯಾಗ್ರಹವನ್ನ ನಡೆಸಲಿಕ್ಕೆ ಕೂತ್ಕೊಳ್ತೇವೆ. ಆನಂತರ ನಾವು ಐದು ದಿನಗಳ ಕಾಲ ನಾವು ಧರಣಿ ಸತ್ಯಾಗ್ರಹ ಅಹೋರಾತ್ರಿ ಮತ್ತು ಅನಿರ್ದಿಷ್ಟ ಅವಧಿ ರಾತ್ರಿನೂ ಕೂಡ ನಾವು ಇಲ್ಲೇ ಮಲ್ಕೋತಿರ್ತೀವಿ. ಇಲ್ಲೇ ಕೂಡ ಪ್ರತಿದಿನ ನಾವು ಬೆಳಿಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಕೂಡ ಇಲ್ಲಿ ಹೋರಾಟವನ್ನು ನಡೆಸ್ಕೊಂಡ್ ಬಂದಾಗ ಐದನೇ ದಿನಕ್ಕೆ ಈ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಈ ಬಾರ್ ಮಾಲೀಕರ ಒಂದು ಸಭೆಯನ್ನ ಕರೀತಾರೆ. ನಮ್ಮ ಮುಂದೆ ಆ ಸಭೆಯಲ್ಲಿ ಅವರಿಗೆ ಎಚ್ಚರಿಕೆಯನ್ನ ಕೂಡ ಕೊಡ್ತಾರೆ. ನೀವು ಯಾವುದೇ ಕಾರಣಕ್ಕೂ ಕಾನೂನು ಬಾಹಿರವಾಗಿ ಹಳ್ಳಿಗಳಿಗೆ ಅಕ್ರಮ ಮದ್ಯವನ್ನು ಸರಬರಾಜು ಮಾಡಬಾರ್ದು ಅಂತೇಳಿ ನಮ್ಮ ಮುಂದೆ ಎಚ್ಚರಿಕೆಯನ್ನ ನೀಡ್ತಾರೆ. ನಾವು ಕೂಡ ಆ ಏನು ಬಾರ್ ಮಾಲೀಕರಿದ್ದಾರೆ ಅವರಲ್ಲಿ ವಿನಂತಿಯನ್ನ ಮಾಡ್ಕೋತೇವೆ. ಇದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಜನ ಜೀವನನ ಹಾಳು ಮಾಡಿಕೊಂಡು ಬೀದಿ ಬರ್ತದವೆ ಎಷ್ಟೋ ಕುಟುಂಬಗಳು. ದಯಮಾಡಿ ಇದನ್ನ ತಡೆಗಟ್ಟಿ ಕಾನೂನುಬದ್ಧವಾಗಿ ನಿಮಗೇನು ಲೈಸೆನ್ಸ್ ಇದೆ ಆ ನಿಯಮಬದ್ಧವಾಗಿ ನೀವು ನಿಮ್ಮ ಬಾರ್ಗಳಲ್ಲಿ ಮಾತ್ರ ಮದ್ಯವನ್ನು ಮಾರಾಟ ಮಾಡಿ, ಅಕ್ರಮ ಮದ್ಯ ಮಾರಾಟಕ್ಕೆ ಸರಬರಾಜನ್ನು ಕೊಡಬಾರ್ದು ಅಂತೇಳಿ ನಾವು ವಿನಂತಿಯನ್ನ ಮಾಡ್ಕೋತೇವೆ. ಆ ದಿನ ಆ ಬಾರ್ ಮಾಲೀಕರೆಲ್ಲರೂ ಕೂಡ ಮಾ ಅದಕ್ಕೆ ಒಪ್ಕೊಂಡು ನಾವು ಅಕ್ರಮವಾಗಿ ಮದ್ಯ ಸರಬರಾಜು ಮಾಡಲ್ಲ ಅಂತೇಳಿ ಮಾತು ಕೊಟ್ಟು ಹೋಗ್ತಾರೆ.
ಬಾಯ್ಲ್ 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 ಪ್ರಸನ್ನ.
ಆದ್ರೆ ಮಾತು ಕೊಟ್ಟು ಹೋದಂತ ತಿರುಗಿ ಮಾರನೇ ದಿನನೇ ಅವರು ಮತ್ತೆ ಅವರ ಹಳೆ ಚಾಳಿಯನ್ನ ಮುಂದುವರಿಸ್ತಾರೆ. ಮತ್ತೆ ಹಳ್ಳಿಗಳಿಗೆ ಅಕ್ರಮವಾಗಿ ಮದ್ಯ ಮಾರಾಟವನ್ನ ಸರಬರಾಜನ್ನ ಮಾಡ್ತಾರೆ, ಅದನ್ನು ನಿಲ್ಸೋದೇ ಇಲ್ಲ. ಆನಂತರವಾಗಿ ನಾವು ಹೋರಾಟಗಾರರೆಲ್ಲ ಮತ್ತೆ ಕೂತು ನಾವೆಲ್ಲ ಕೂಡ ಚರ್ಚೆ ಮಾಡಿ ಇದನ್ನ ನಿಲ್ಸಲ್ಲ, ಇದು ಸಂಪೂರ್ಣವಾಗಿ ಈ ತಾಲೂಕಿನಲ್ಲಿ ಸಂಪೂರ್ಣವಾಗಿ ಅಕ್ರಮ ಮದ್ಯ ಮಾರಾಟ ನಿಲ್ಸೋವರೆಗೂ ಕೂಡ ನಾವು ಹೋರಾಟ ಮಾಡಬೇಕು ಅಂತೇಳಿ ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ನಾವು ಮತ್ತೆ ಹೋರಾಟಕ್ಕೆ ಕೂರ್ತೀವಿ. ಇವತ್ತಿಗೆ ನಮ್ಮ ಹೋರಾಟ ಹದಿನೇಳನೇ ದಿನಕ್ಕೆ ಕಾಲಿಟ್ಟಿದೆ. ಈ ದಿನ ನೀವು ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾಧಿಕಾರಿಗಳು ಹಾಗೂ ದಂಡಾಧಿಕಾರಿಗಳು ಬಂದಿದ್ದೀರಿ. ದಯಮಾಡಿ ನಾವು ಈಗಾಗಲೇ ನಮ್ಮ ಏನು ವಿಚಾರ ಇದೆ, ಏನು ಸಮಸ್ಯೆಗಳಿದಾವೆ, ಏನು ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ನಾವಿಲ್ಲಿ ಕೂತಿದ್ದೀವಿ. ದಯಮಾಡಿ ಈ ವಿಚಾರವನ್ನು ನೀವು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇಲ್ಲಿ ಕೂತಿರ್ತಕ್ಕಂಥ ಹೋರಾಟಗಾರರು ಯಾವುದೇ ಒಂದು ದುರುದ್ದೇಶ ಆಗಲಿ ಸ್ವಾರ್ಥಕ್ಕಾಗಲಿ ನಾವ್ಯಾರು ಕೂಡ ಇಲ್ಲಿ ಬಂದು ಹದಿನೇಳು ದಿನಗಳ ಕಾಲ ಕೂತಿಲ್ಲ. ನಾವು ಕೂಡ ನಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು, ನಮ್ಮ ಸಂಸಾರವನ್ನು ಬಿಟ್ಟು ನಿಜವಾದ ಸಾಮಾಜಿಕ ಕಾಳಜಿನ ಇಟ್ಕೊಂಡು ನಮ್ಮ ಸಮುದಾಯಗಳು, ನಮ್ಮ ಸಮಾಜ ಇದರಿಂದ ಹಾಳಾಗ್ತಾ ಇದೆ, ಇದರಿಂದ ಬೀದಿ ಬರ್ತಾ ಇದೆ, ಇದು ತಪ್ಪಬೇಕು ಅನ್ನುವಂಥ ಉದ್ದೇಶ, ಏಕೈಕವಾದಂಥ ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಇಲ್ಲಿ ಬಂದು ಕುಳಿತಿದ್ದೀವಿ. ಇದರಿಂದ ದಯಮಾಡಿ ನೀವು ಕೂಡ ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು. ಈ ತಾಲೂಕನ್ನ ಅಕ್ರಮ ಮದ್ಯ ಮುಕ್ತವಾಗಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ಈಗೇನು ನಾವು ಹಿರಿಯರೆಲ್ಲ ಕೂತು ಒಂದು ಚರ್ಚೆಯನ್ನು ನಡೆಸಿದ್ದೀವಿ. ಇಷ್ಟು ದಿನಗಳ ಕಾಲ ನಾವು ಗಡುವನ್ನು ಕೊಡ್ತೇವೆ, ದಯಮಾಡಿ ಅಷ್ಟು ದಿನಗಳ ಒಳಗಾಗಿ ನೀವು ಕಂಪ್ಲೀಟ್ ಸಂಪೂರ್ಣವಾಗಿ ಈ ತಾಲೂಕಿನಲ್ಲಿ ಏನು ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ ಅದನ್ನು ತಡೆಗಟ್ಟಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತೇವೆ. ಈಗ ಉಮಣ್ಣ ನೀವು ನಾನು ಹೇಳ
ಆಯ್ತು, ಸಾಕು. ನೀವು ನೀವು ಮಾತಾಡಿ ಕ್ಲೋಸ್ ಮಾಡಿ. ಎಲ್ಲರೂ ಎರಡು ನಿಮಿಷ ಅವ್ರ ಅಭಿಪ್ರಾಯ ಹೇಳಿ.
ಓಕೆ,
ಅಧಿಕಾರಿಗಳು.
ಹಾಂ ಓಕೆ ಸರಿ, ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.